ಚಿಕ್ಕ ಅಂಕಂಡಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸಿಆರ್ ಅರವಿಂದ ಕುಮಾರ್ ಹಾಗೂ ಚಿನ್ನಪ್ಪ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಿಆರ್ ಅರವಿಂದ್ ಕುಮಾರ್ ದಿವಂಗತ ಮಾಜಿ ಶಾಸಕ ನಾರಾಯಣಗೌಡ ಮೊಮ್ಮಗನಾಗಿದ್ದು, ಹಲವು ವರ್ಷಗಳಿಂದ ಚಿಕ್ಕಂಕಂಡಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದರು. ಇದೀಗ ತಮ್ಮ ತಾತ ಸ್ಥಾಪಿಸಿದ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷ ಅರವಿಂದ್ ಕುಮಾರ್, ನಮ್ಮ ದೇಶ ಹಾಗೂ ರಾಜ್ಯ ಕೃಷಿ ಪ್ರಧಾನವಾಗಿದ್ದು ಶೇಕಡ 70ರಷ್ಟು ಕೃಷಿ ಆಧಾರಿತವಾಗಿ ತಮ್ಮ ಜೀವನವನ್ನು ಮುನ್ನಡೆಸುತ್ತಿದ್ದಾರೆ. ಅಂತಹ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನನಗೆ ಸಂತೋಷ ತಂದಿದೆ. ನನ್ನ ಅವಿರೋಧ ಆಯ್ಕೆಗಾಗಿ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಹಾಗೂ ನಮ್ಮ ಸಹಕಾರ ಸಂಘದ ಹಿರಿಯರಾದ ಹೊಸೂರು ಕೃಷ್ಣಪ್ಪ ಕಾರಣರಾಗಿದ್ದಾರೆ. ನಮ್ಮ ಸಹಕಾರ ಸಂಘವು ಅಭಿವೃದ್ಧಿ ಹೊಂದಲು ಡಿಸಿಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ಬ್ಯಾಲಳ್ಳಿ ಗೋವಿಂದೇಗೌಡರು ಹಾಗೂ ಬಂಗಾರಪೇಟೆ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಕೊಡುಗೆ ಪ್ರಮುಖವಾಗಿದೆ. ನಮ್ಮ ಸಂಘವು ಶಕ್ತಿಯುತವಾಗಿ ಬೆಳೆಯಲು ಸ್ತ್ರೀಶಕ್ತಿ ಸಂಘಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲಗಳನ್ನು ವಿತರಿಸಲು ಸಹಕರಿಸಿದ್ದಾರೆ ಎಂದು ಹೇಳಿದರು.
ಸಹಕಾರ ಸಂಘ ಬಂದ್ಬಿಟ್ಟು 2/10/2025ರಲ್ಲಿ ಸ್ಥಾಪನೆ ಆಯಿತು. ಆವಾಗ ನಮ್ಮ ಶಾಸಕ ಇದು ಅವಾಗ ಶಾಸಕರಾಗಿದ್ದರು ನಾರಾಯಣಗೌಡರು ಅಂದ್ಬಿಟ್ಟು ಇದನ್ನ ಸ್ಥಾಪನೆ ಮಾಡಿದ್ರು. ರೈತರಿಗೋಸ್ಕರ ಇದು ಮಾಡಿದ್ದು. ಈ ಒಂದು ಇದಕ್ಕೆ ಸೊಸೈಟಿಗೆ 32 ಗ್ರಾಮಗಳು ಬರ್ತವೆ. ಹೈಯೆಸ್ಟ್ ನಮ್ಮ ತಾಲೂಕಲ್ಲಿ ಇದೇ ನಂಬರ್ 1 ಸೊಸೈಟಿ ಆಗಿರೋದು. ಇದು ಸ್ಟಾರ್ಟಿಂಗಲ್ಲಿ ಇದ್ದಾಗ ನಮ್ಗೆ ಏನಾಯ್ತು ಅಂದರೆ, ಅವಾಗ ಕೋಲಾರ ಕ್ಷೇತ್ರಕ್ಕೆ ಸೇರಿತ್ತು. ಅವಾಗ ಮಾಜಿ ಶಾಸಕರು ಮಾಜಿ ಸಚಿವರಾದ ಶ್ರೀನಿವಾಸ್ ಗೌಡರವರು ಪಾಪ ಇಫ್ಕೋ ಟೋಕನಿಂದ ನಮಗೆ ಅಲ್ಲಿ ಗೊಬ್ಬರ ಸಪ್ಲೈ ಮಾಡಿಕೊಟ್ಟು ಈ ಸೊಸೈಟಿನ ಇಂಪ್ರೂವ್ ಆಗ್ಬೇಕಂತ ತುಂಬ ಇದು ಮಾಡಿದರು. ಆಮೇಲೆ ಈ ಕ್ಷೇತ್ರ ಬಂದ್ಬಿಟ್ಟು ನಮಗೆ ಬಂಗಾರಪೇಟೆ ಕ್ಷೇತ್ರ. ಆವಾಗ ನಮ್ಮ ಶಾಸಕರಾದ ಎಸ್.ಎನ್. ನಾರಾಯಣಸ್ವಾಮಿ ಅವರು ಇದಕ್ಕೆ ಒಂದು ಸ್ತ್ರೀಶಕ್ತಿ ಸಂಘಗಳಿಗೆ ಲೋನ್ ಕೊಟ್ಟು ಇದೊಂದು ಅಭಿವೃದ್ಧಿ ಮಾಡಬೇಕಂತ ಅಭಿವೃದ್ಧಿ ಮಾಡಿ ಹೊಸೂರು ಕೃಷ್ಣನ ಅಧ್ಯಕ್ಷತೆ ಆವಾಗ ಈ ಸೊಸೈಟಿ ಒಂದು ಉನ್ನತ ಮಟ್ಟಕ್ಕೆ ಬಂದಿದೆ. ಇದನ್ನು ಅದೇ ರೀತಿ ನಾವು ಕಾಪಾಡ್ಕೊಂಡು ಹೋಗ್ಬೇಕಂದ್ಬಿಟ್ಟು ಎಲ್ಲರೂ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಮುಂದೆ ನಡ್ಸ್ಕೊಂಡು ಹೋಗ್ಬೇಕಂತ ನನ್ನೊಂದು ಇದು.
ಅದನ್ನ ಹೇಳಿ.
ಎಲ್ಲರೂ ಶಾಸಕರ ಸಪೋರ್ಟ್ನಿಂದನೇ ಆಗಿದೆ.
ಎಲ್ಲ ಹೆಸರುಗಳು ಹೇಳ್ಬಿಡಿ ನೀವು.
ಹೆಸರು ಪಟ್ಟಿ.
ಅದ ನೀವು ಒಂದ್ಸಲ ಹೇಳ್ಬಿಡಿ ಸರ್, ಕಾಂಗ್ರೆಸ್ ಹೇಳ್ಬಿಡಿ ಸರ್,
ಡೈರೆಕ್ಟರ್ಸು
ನೀವು ಬಾಯಲ್ಲಿ ಹೇಳಿ.
ನಾವು ಕಾಂಗ್ರೆಸ್ ಬೆಂಬಲ ಅಭ್ಯರ್ಥಿನೇ.
ಬಾಯಲ್ಲಿ ಹೇಳ್ಬೇಕು ನನಗೆ.
ನಾವು ಎಸ್.ಎನ್. ನಾರಾಯಣಸ್ವಾಮಿ ಅವ್ರ ಫಾಲೋವರ್.
ಇಡೀ ಟೀಮ್.
ಇನ್ನು 5 ವರ್ಷ ನೀವು ಚೆನ್ನಾಗಿ ನಡ್ಸ್ಕೊಂಡು ಸೊಸೈಟಿನ ಲಾಭದಾಯಕವಾಗಿ ತರಬೇಕಂತ ಹೇಳಿ ಶುಭ ಕೋರ್ತಾ ಇದ್ದೀನಿ.
ಮುಂಜಾನೆ ಆ ಕಡೆ ಹೋಗಿ.
ಅಷ್ಟೇ ಇದಾಗಿ ಉಪಾಧ್ಯಕ್ಷರು ಚೆನ್ನಾಗಿ ಶುಭ ಕೋರ್ತಾ ಇದು ಮಾಡ್ತಾ ಇದ್ದೀನಿ.
ಅಣ್ಣ, ನಿಂತ್ಕೊಳ್ರಿ ಹಂಗೆ. ಇರಿ ಈ ಅಣ್ಣ.
ಕೃಷ್ಣಣ್ಣವ್ರು ಬಂದಿದ್ದಾರೆ, ಅವ್ರಿಗೂ.
ಎಲ್ಲರೂ ಒಂದು ಕೊಟ್ಬಿಡಪ್ಪ ಅದ್ರಾಗೆ.
ಸ್ವಲ್ಪ.